ಜೈ ಶ್ರೀಕೃಷ್ಣ, ಜೈ ಶ್ರೀರಾಧೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಾಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೇ. ಓಂ ನಮೋ ಭಗವತೆ ವಾಸುದೇವಾಯ ನಮಃ. ಓಂ ನಮಃ ಶಿವಾಯ, ಶಿವಾಯ ನಮಃ. ಓಂ. ನಮಸ್ಕಾರ ವೀಕ್ಷಕರೇ, ಶ್ರೀಕೃಷ್ಣ ಜ್ಯೋತಿಷಾಲಯಕ್ಕೆ ಎಲ್ಲರಿಗೂ ಸ್ವಾಗತ. ಬಹಳಷ್ಟು ಜನ ಪ್ರೀತಿ ವಿಶ್ವಾಸನ ತೋರಿಸ್ತಾ ಇದ್ದೀರಾ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಆಭಾರಿಯಾಗಿದ್ದೀನಿ. ನವರಾತ್ರಿ ಬಹಳ ಒಂದು ಶಕ್ತಿಶಾಲಿಯಾದಂತಹ ಒಂದು ಸಮಯ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಪ್ರತಿ ದಿವಸ ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಮಂತ್ರನ ಜಪ ಮಾಡುವಂಥದ್ದು ತುಂಬ ಒಳ್ಳೆಯದು. ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದ್ರ ಜೊತೆಗೆ ಒಂದು ವಿಶೇಷವಾದಂಥ ಮಂತ್ರ ಕೊಡ್ತೀನಿ, ಅದರಿಂದ ಏನು ಉಪಯೋಗ ಇದನ್ನೆಲ್ಲ ಹೇಳ್ತೀನಿ. ಮೊದಲನೇದಾಗಿ ನನಗೆ ಈ ವಿದ್ಯೆಯನ್ನು ಕಲಿಸಿರ್ತಕ್ಕಂಥ ನನ್ನ ಪೂಜ್ಯ ಗುರುಗಳಂತ ಡಾಕ್ಟರ್ ದಿನೇಶ್ ಗುರೂಜಿಯವರ ಪಾದಾರವಿಂದಗಳಿಗೆ ಪ್ರಣಾಮಗಳು. ನವರಾತ್ರಿ ಸಮಯ ಬಹಳ ಅದ್ಭುತವಾದಂಥ ಒಂದು ಸಮಯ. ಮಂತ್ರ ಜಪ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಬಹಳ ಒಂದು ಪ್ರಶಸ್ತವಾದಂತಹ ಒಂದು ಸಮಯ. ನವದುರ್ಗೆಯರ ಆಶೀರ್ವಾದ ಇರುತ್ತೆ. 10 ದಿನದೊಳಗೆ ನವರಾತ್ರಿ ಮತ್ತು ವಿಜಯದಶಮಿ ದಿವಸ ಇದನ್ನು ಸಂಪೂರ್ಣ ಮಾಡುವಂಥ ಪ್ರಯತ್ನ ಮಾಡಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ. ಈ ಸಮಯದಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನು ಸೇವನೆ ಮಾಡಬೇಡಿ. ಯಾವುದೇ ರೀತಿಯಾದಂತಹ ನಾನ್ ವೆಜ್ನ ಕೂಡ ಸೇವನೆ ಮಾಡಬೇಡಿ. ಮನಸ್ಸನ್ನು ಡೈವರ್ಟ್ ಮಾಡ್ತಕ್ಕಂಥ ಒಂದು ತಾಮಸ ಗುಣ ಹೊಂದಿರತಕ್ಕಂಥದ್ದು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಈ ನಾನ್ ವೆಜ್ ಸೇವನೆ ಇಂಥದನ್ನ ಈ 10 ದಿನಗಳು ವರ್ಜ್ಯ ಮಾಡಿ ತ್ಯಜಿಸ್ಬಿಡಿ. ಸೊ ಅದನ್ನು ಡ್ರಾಪ್ ಮಾಡಿ ಮಂತ್ರ ಜಪದ ಕಡೆ ಗಮನ ಕೊಡಿ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಮಂತ್ರ. 1 ಲಕ್ಷ ಬಾರಿ ಜಪ, ದಿನಕ್ಕೆ 10,000, ಕೂತಾಗ ನಿಂತಾಗ ಕೆಲಸ ಮಾಡ್ತಿರುವಾಗ ಎಲ್ಲ ಸಮಯದಲ್ಲೂ ಹೇಳ್ಬೋದು. ಅಕಸ್ಮಾತ್ 1 ಲಕ್ಷ ಬಾರಿ ಜಪ ಮಾಡೋಕ್ಕಾಗಲಿಲ್ಲ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೀವು ಎಷ್ಟೇ ಜಪ ಮಾಡಿದ್ರೂ ಅದೆಲ್ಲವೂ ಕೂಡ ನವದುರ್ಗೆಯರ ಆಶೀರ್ವಾದ ಸಿಗುತ್ತೆ. ನಿಮ್ಮ ಜಾತಕದಲ್ಲಿ ರಾಹು ಗ್ರಹದ ನೆಗೆಟಿವ್ ಅಂಶಗಳೇನಿರುತ್ತೆ ಸಂಪೂರ್ಣವಾಗಿ ನಿಮಗೆ ಈ ಟೈಮಲ್ಲಿ ರಿಲೀಸ್ ಆಗುತ್ತೆ. ಓಂ ಹ್ರೀಂ ದುಂ ದುರ್ಗಾಯೈ ನಮಃ ಈ ಮಂತ್ರನ ಹೇಳೋದ್ರಿಂದ. ಇದರ ಜೊತೆಗೆ ಒಂದು ವಿಶೇಷವಾದಂತಹ ಒಂದು ತಂತ್ರ, ಒಂದು ಬಿಳಿ ಪೇಪರ್ನ ತಗೊಳ್ಳಿ, ಇವತ್ತತ್ವ ನಾಳೆ ಅದನ್ನು ಮಾಡಿ. ಒಂದು ಚಿಟಿಕೆಯಷ್ಟು ಅಕ್ಕಿ, ಒಡಿದೇ ಇರ್ತಕ್ಕಂಥ ಅಕ್ಕಿ, ಮನೇಲಿ ಏನು ಅನ್ನ ಮಾಡೋದಕ್ಕೆ ಯೂಸ್ ಮಾಡ್ತೀರೋ ಒಂದು ಚಿಟಿಕೆ ಅಕ್ಕಿ, 2 ಏಲಕ್ಕಿ, ಹಸಿರು ಕಲರ್ದು ಅಥವಾ ಯಾವುದಾದ್ರೂ ಬಣ್ಣದ್ದಾದ್ರೂ ಪರವಾಗಿಲ್ಲ, ಎರಡೇ ಎರಡು ಏಲಕ್ಕಿ ಮತ್ತು 3 ಲವಂಗ, ಈ ಮೂರನ್ನು ಒಂದು ಪಟ್ಟಣದಲ್ಲಿ ಕಟ್ಟಿ ನಿಮ್ಮ ಪರ್ಸ್ನಲ್ಲಿ, ಹೆಣ್ಮಕ್ಳು ಇಟ್ಕೋಬೋದು, ಗಂಡು ಮಕ್ಕಳು ಇಟ್ಕೋಬೋದು.
ಇದನ್ನು ಎಲ್ಲಿವರೆಗೂ ಅಂತ ಹೇಳಿದ್ರೆ ದೀಪಾವಳಿ ಹಬ್ಬದ ಹಿಂದಿನ ದಿವಸ. ಸೊ ದೀಪಾವಳಿ ಹಬ್ಬದ ಹಿಂದಿನ ದಿನದವರೆಗೂ ಇಟ್ಕೊಂಡು ದೀಪಾವಳಿ ದಿವಸ ಬೆಳಗ್ಗೆ ಇದನ್ನು ಯಾವುದಾದ್ರೂ ಮರದ ಕೆಳಗೆ ಹಾಕಬೇಕು. ಆನಂತರ ಒಂದು ದೀಪಾವಳಿ ದಿವಸನೇ ಒಂದು ಅಮಾವಾಸ್ಯೆ, ಅವತ್ತಿನ ದಿನವೇ ಒಂದು ಹೊಸದಾಗಿ ಇದೇ ಅಕ್ಕಿ ಒಂದು ಚಿಟಿಕಿ, ಆಮೇಲೆ 2 ಲವಂಗ, ಅದಕ್ಕೆ ಹೂವಿರಬೇಕು ಲವಂಗಕ್ಕೆ, ಸಾರಿ 3 ಲವಂಗ ಹೂವಿರಬೇಕು ಅದಕ್ಕೆ, ಮತ್ತು 2 ಏಲಕ್ಕಿ. ಇದನ್ನು ಯಾವಾಗಲೂ ಇಟ್ಕೊಳ್ಳಿ, ನಿಮ್ಮ ಹತ್ರ ಹಣ ಸದಾಕಾಲ ಇರುತ್ತೆ. ನನ್ನ ಹತ್ರ ದುಡ್ಡು ಉಳಿಯಲ್ಲ ಅಂತಾರಲ್ಲ, ಅವರಿಗೆ ತುಂಬ ಒಳ್ಳೆ ರೆಮಿಡಿ ಇದು. ಇದನ್ನು ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಜೊತೆಗೆ ಒಂದು ಶಕ್ತಿಶಾಲಿಯಾದಂತಹ ಮಂತ್ರ, ಒಂದು ಓಂ ಹ್ರೀಂ ದುಂ ದುರ್ಗಾಯೈ ನಮಃ, ಇನ್ನೊಂದು ಓಂ ವಸುಧಾರೆ ಸ್ವಾಹ ಅಥವಾ ನಮಃ. ಓಂ ವಸುಧಾರೆ ಸ್ವಾಹ ಭಾಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಪವರ್ಫುಲ್ ಮಂತ್ರ. ನವರಾತ್ರಿ ಟೈಮಲ್ಲಿ ಜಪ ಮಾಡೋದ್ರಿಂದ ಬಹಳ ಅದ್ಭುತವಾದಂಥ ಚೇಂಜಸ್ ಇರುತ್ತೆ. ನಿಮಗೆ ಕೆಲವೇ ತಿಂಗಳುಗಳಲ್ಲಿ, 2ರಿಂದ 3 ತಿಂಗಳೊಳಗೆ ನಿಮ್ಮ ಜೀವನದಲ್ಲಾಗುವಂಥ ಬದಲಾವಣೆಗಳು ನಿಮಗೆ ಅನುಭವಕ್ಕೆ ಬರುತ್ತೆ. ಈಗ ನಿಮ್ಮ ಪರಿಸ್ಥಿತಿ ಹೇಗಿದೆ, ಈ ಮಂತ್ರ ಹೇಳ ಆದಮೇಲೆ ನಿಮ್ಗೆ ಯಾವ ಥರ ಪರಿಸ್ಥಿತಿ ಚೇಂಜ್ ಆಗಿರುತ್ತೆ, ಇದನ್ನು ಸಂಕಲ್ಪ ಮಾಡ್ಕೊಂಡು ಮಾಡಿ. ಫೈನಾನ್ಷಿಯಲ್ ಕಂಡೀಷನ್ ತುಂಬ ಅದ್ಭುತವಾಗಿ ಚೇಂಜ್ ಆಗುತ್ತೆ. ಓಂ ವಸುಧಾರೆ ಸ್ವಾಹ ಅಥವಾ ಓಂ ವಸುಧಾರೆ ನಮಃ, ಈ ಎರಡರಲ್ಲಿ ಒಂದು ಮಂತ್ರ, ಎರಡೂ ಉಚ್ಚಾರಣೆನೂ ಕೂಡ ಕರೆಕ್ಟೇನೆ, ಬಹಳ ಅದ್ಭುತವಂತ ರಿಸಲ್ಟ್ ಕೊಡುತ್ತೆ. ಇದನ್ನು 48 ದಿನದಲ್ಲಿ 1 ಲಕ್ಷ ಜಪ ಮಾಡಿದರೆ ಅವರಿಗೆ ಕಾರ್ಯಸಿದ್ಧಿಯಾಗುತ್ತೆ. ಹೆಣ್ಮಕ್ಳು ತಮ್ಮ ತಿಂಗಳ ದಿನಾಂಕಗಳು ಏನು ಮಂತ್ಲಿ ಡೇಟ್ಸ್ ಏನಿರುತ್ತೆ, ಪೀರಿಯಡ್ಸು 5 ಡೇಸ್ ಬಿಟ್ಟು ಕಂಟಿನ್ಯೂ ಮಾಡ್ಬೋದು. ಬಹಳ ಚೇಂಜ್ ಓವರ್ ಆಗುತ್ತೆ, ಎಸ್ಪೆಷಲಿ ಫೈನಾನ್ಷಿಯಲ್ ಕಂಡೀಷನ್ ಮತ್ತು ಹೆಲ್ತ್ ಕಂಡೀಷನಲ್ಲಿ. ಒಂದು ಮಂತ್ರ ಓಂ ಹ್ರೀಂ ದುಂ ದುರ್ಗಾಯೇ ನಮಃ, ಇನ್ನೊಂದು ಓಂ ವಸುಧಾರೆ ಸ್ವಾಹ. ಇದೆರಡನ್ನೂ ಕೂಡ ಮಾಡಿ. ಆ ನವದುರ್ಗೆಯರ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಯಾವಾಗಲೂ ಇರಲಿ. ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳು ಈ ನವರಾತ್ರಿ ಸಮಯದಲ್ಲಿ ಸಂಪೂರ್ಣವಾಗಿ ಕಳೆದು ಹೋಗಲಿ. ಎಲ್ಲರಿಗೂ ಆ ಶ್ರೀಕೃಷ್ಣ ಪರಮಾತ್ಮನ ಸುಖ, ಸಂತೋಷ, ಸಮೃದ್ಧಿ, ಆರೋಗ್ಯ, ಐಶ್ವರ್ಯ ಎಲ್ಲರನ್ನೂ ಕೊಟ್ಟು ಸದಾಕಾಲ ಸಂತೋಷದಿಂದ ಇಟ್ಟಿರಲಿ. ಎಲ್ಲರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಳ್ಳೆಯದಾಗಲಿ.